ಕನಕ ಜಯಂತಿ ಪ್ರಯುಕ್ತ ಕುರುಬ ಸಮುದಾಯದ ಮುಖಂಡರು 2-3 ದಿನಗಳಿಂದಲೇ ಪೂರ್ವ ಸಿದ್ಧತೆ ಕೈಗೊಂಡಿದ್ದರು. ತಿಮ್ಮಪ್ಪ ನಾಯಕ ಕನಕದಾಸ ಜಯಂತ್ಯೋತ್ಸವವನ್ನು ಅವರ ಆಲೋಚನೆಯಂತೆ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿ ಜಾತಿ ಭೇದ ಮರೆತು ತಾರತಮ್ಯ ಮಾಡದೆ ಸರ್ವರನ್ನೂ ಸ್ವಾಗತಿಸಿ ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಮುಖ್ಯ ದ್ವಾರ ಕನ್ನಂಪಲ್ಲಿ ವೃತ್ತದಲ್ಲಿ ಅದ್ದೂರಿಯಾಗಿ ಜಯಂತ್ಯೋತ್ಸವ ಆಚರಿಸಿದರು. ಕಾರ್ಯಕ್ರಮವನ್ನು ಮುಖಂಡ ಎಂಎನ್ ವೆಂಕಟರೆಡ್ಡಿ ದೀಪ ಬೆಳಗಿಸುವ ಮೂಲಕ ಆರಂಭಿಸಿದರು. ನಂತರ ಕನಕದಾಸರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ಸಮುದಾಯದ ಯುವ ಮುಖಂಡ ಜೋಗಿ ಮಾತನಾಡಿ, ಕನಕದಾಸರು ಸಾಹಿತ್ಯ ಲೋಕದ ಒಬ್ಬ ಶ್ರೇಷ್ಠ ಸಂತ ಕವಿ ಹಾಗೂ ಕೀರ್ತನಾಕಾರರು. ಕನಕದಾಸರು ಒಂದು ಜಾತಿಗೆ ಸೀಮಿತರಲ್ಲ. 15, 16ನೇ ಶತಮಾನದಲ್ಲಿ ಜಾತಿ ಅವ್ಯವಸ್ಥೆ ಬಗ್ಗೆ ಹೋಗಲಾಡಿಸಿದ ಮಹನೀಯ ಕನಕದಾಸರು ನಿಷ್ಠೆ, ಪ್ರಾಮಾಣಿಕ ದಕ್ಷತೆಗೆ ಪ್ರಸಿದ್ಧರಾಗಿದ್ದಾರೆ. ಕುಲ ಕುಲವೆಂದು ಒಡೆದಾಡದಿರಿ ಎಂದು ಕೀರ್ತನೆ ರಚಿಸಿ ಜಾತಿ ಜಾತಿ ಹೊಡೆದಾಡಬೇಡಿ ಎಂದು ಜಾತಿ ತಾರತಮ್ಯಗಳನ್ನು ಹೋಗಲಾಡಿಸಿದ್ದಾರೆ ಎಂದು ಕಾರ್ಯಕ್ರಮದಲ್ಲಿ ಹೇಳಿದರು. ಇನ್ನು ಕನಕ ಜಯಂತಿ ಪ್ರಯುಕ್ತ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಂಪಲ್ಲಿ ಬಡಾವಣೆ ಮಾಜಿ ನಗರಸಭಾ ಸದಸ್ಯ ವೆಂಕಟೇಶಪ್ಪ, ಎಂಪಿಎಸ್ ಅಧ್ಯಕ್ಷ ಬಾಬುರೆಡ್ಡಿ, ನಂಜಪ್ಪ, ಕುರುಬ ಸಂಘದ ಅಧ್ಯಕ್ಷ ಕೆಎಂಎಫ್ ಮಂಜುನಾಥ್, ಟೈಲರ್ ಸೀನಾ, ಜೋಗಿ, ಕಾರ್ತಿಕ್, ಮುರಳಿ, ರಘು ಇನ್ನೂ ಹಲವರು ಹಾಜರಿದ್ದರು. GL Shankar, CTV news, Chintamani.